ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ವೆಹಿಕಲ್ಸ್ಗೆ ಪೂಜೆ ಮಾಡ್ತಿರೋ ಉದ್ದೇಶ ಏನಂದರೆ, ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದ್ದೀವಿ ನಾವು.
ಹಾ ಸರಿ ಅಲ್ಲೇ. ಹಾ ಅದಕ್ಕೆ
ಫ್ಯಾಮಿಲಿ ಟ್ರಿಪ್ ಹೋಗಬೇಕು ಅನ್ನೋದು ಯಾರಿಗೆ ತಾನೇ ಆಸೆ ಇರಲ್ಲ ಅಲ್ವಾ? ನಾವು ಇವತ್ತು ಮನೆಯವರೆಲ್ಲರೂ ಸೇರಿ ಪ್ಲ್ಯಾನ್ ಮಾಡಿ ಟ್ರಿಪ್ ಹೋಗ್ತಾ ಇದ್ದೀವಿ. ಇದಕ್ಕೆ ಮೇನ್ ಕಾರಣ ನಮ್ಮ ದೊಡ್ಡ ಭಾವ. ಆ್ಯಕ್ಚುಲಿ ಅವರೇ ಟ್ರಿಪ್ ಪ್ಲ್ಯಾನ್ ಮಾಡಿದ್ದು, ಈ ಥರ ಫ್ಯಾಮಿಲಿ ಎಲ್ಲರೂ ಹೋಗೋಣ ಚೆನ್ನಾಗಿರುತ್ತೆ ಅಂತ ಹೇಳಿ. ಟ್ರಿಪ್ಪು ಪ್ಲ್ಯಾನ್ ಮಾಡೋದಷ್ಟೇ ಅಲ್ಲ, ಈ ಟ್ರಿಪ್ಗೆ ಸ್ಪಾನ್ಸರ್ನು ನಮ್ಮ ದೊಡ್ಡ ಭಾವನೇ. ತುಂಬ ಜನ ಹೊರಟಿದ್ವಿ, ನಮ್ಮದು ದೊಡ್ಡ ಫ್ಯಾಮಿಲಿ, ಹಂಗಾಗಿ ನೋಡಿ ಇಷ್ಟೊಂದು ಜನ ಹೋಗ್ತಾ ಇದ್ದೀವಿ ಟ್ರಿಪ್ಗೆ ಫ್ಯಾಮಿಲಿ ಎಲ್ಲ. ಅದರಲ್ಲೂ ಟ್ರಿಪ್ ಹೋದಾಗ ಯಾರು ಒಬ್ಬರು ತಮಾಷೆ ಮಾಡೋಕ್ಕೆ ಸಿಕ್ಬಿಟ್ರು ಅಂದರೆ ಕಾಲು ಎಳೆಯೋದು ಸ್ವಲ್ಪ ಜಾಸ್ತಿನೇ. ಇವರು ಬಂದುಬಿಟ್ಟು ನಮ್ಮ ಮನೆಯವರಿಗೆ ಅತ್ತೆ ಆಗಬೇಕು. ಮನೇಲಿದ್ದಾಗಲೇ ಫುಲ್ ಕಾಲು ಎಳಿತಾ ಇದ್ದರು. ಈಗ ಟ್ರಿಪ್ ಹೋದಾಗ ಈ ಥರ ಸಿಕ್ಬಿಟ್ರೆ ಸುಮ್ಮನೆ ಇರ್ತಾರಾ? ಎಲ್ಲರೂ ಸೇರಿ ಮೆತ್ತಗೆ ಮಾಡಿಬಿಟ್ರು ಪಾಪ. ಅವ್ರನ್ನ ಕರ್ಕೊಂಡು ಡ್ಯಾನ್ಸ್ ಮಾಡೋದಂತೆ, ಹೆಂಗೆ ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ ಅಂತೇಳಿ. ಆದರೂ ಅವ್ರು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ತಾ ಇರಲಿಲ್ಲ, ಪಾಪ ಸಹಕರಿಸ್ತಾ ಇದ್ರು ಡ್ಯಾನ್ಸಿಗೆ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಅವ್ರ ಅತ್ತೆನ ಕರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರೆ, ನಾವು ನಮ್ಮ ಅಕ್ಕನ ಕರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ವಿ. ಇವರು ಅಷ್ಟೇ ಬೇಜಾರು ಮಾಡ್ಕೊಳ್ಳೋದಿಲ್ಲ.
ನಾವು ಮನೆ ಬಿಡುವಾಗ 4:30 ಆಗಿತ್ತು. ಈಗ ಟೈಮು 8:30 ಆಗಿದೆ. ಬೇಗ ಎದ್ದು ರೆಡಿ ಆಗಿರೋದ್ರಿಂದ ಎಲ್ರಿಗೂ ತುಂಬಾ ಹಶ್ವಾಗ್ಬಿಟ್ಟಿದೆ. ಹಂಗಾಗಿ ಈಗ ನಾವು ಮೈಲಾರ ರೀಚ್ ಆಗಿದ್ದೀವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಇಲ್ಲೇ ಒಂದು ಹೊಳೆ ಇದೆ, ಹೊಳೆ ಹತ್ರ ಬಂದು ನಿಂತ್ಕೊಂಡಿದ್ದೀವಿ. ನೀರೆಲ್ಲ ವ್ಯವಸ್ಥೆ ಇದೆಯಲ್ಲ, ಹಂಗಾಗಿ ಎಲ್ಲರೂ ಇಲ್ಲಿಗೆ ಬಂದಿದ್ದೀವಿ ಊಟಕ್ಕೆ ಅಂತ ಕೂತ್ಕೊಂಡಿದ್ದೀವಿ. ಎಲ್ಲ ಊಟಕ್ಕೆ ಅಂತೇಳಿ ಡಿಕ್ಕಿಯಲ್ಲಿ ಇಟ್ಕೊಂಡಿದ್ವಿ, ಊಟ ಎಲ್ಲ ತಗೊಳ್ತಾ ಇದ್ದೀವಿ. ಎಲ್ಲ ಊಟ ಹಾಕೊಂಡು ಕೆಳಗೆ ಕುತ್ಕೊಂಡಿದ್ದಾರೆ. ನನ್ನನ್ನು ಬಿಟ್ಟೆ ತಿಂತಾ ಇದ್ದಾರೆ ನೋಡ್ರಿ ಎಲ್ಲರೂ. ಏ ನನ್ ಬಿಟ್ಟು ತಿಂತಾ ಇದೀರಲ್ಲ ಅಲ್ಲ ನೋಡು. ನಾವು ಊಟಕ್ಕೆ ಅಂತೇಳಿ ಚಪಾತಿ, ಚಿತ್ರಾನ್ನ ಮತ್ತೆ ಎಣ್ಗಾಯಿ ಮಾಡ್ಕೊಂಡ್ ಬಂದಿದ್ವಿ. ಈಗ ಟಿಫನ್ಗೆ ಚಿತ್ರಾನ್ನ ಕೊಟ್ಟಿದ್ದಾರೆ. ನನ್ಗ
ನಾವು ಟ್ರಿಪ್ ಹೋಗೋಕ್ಕೆ ಮುಂಚೆನೇ ಪ್ಲ್ಯಾನ್ ಮಾಡಿದ್ವಿ, ಹೋಗೋ ದಾರಿಯಲ್ಲಿ ಯಾವ್ಯಾವ ಪ್ಲೇಸ್ ಸಿಗುತ್ತೋ ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತೇಳಿ. ಈಗ ನಾವಿಲ್ಲಿ ಮೈಲಾರ ದರ್ಶನ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಬರೋದು ಬನವಾಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಬನವಾಸಿ ನೋಡಿಕೊಂಡು ಆಮೇಲೆ ಅಮ್ಮನವರ ದರ್ಶನ ಪಡಿಬೇಕು. ಶಿರ್ಸಿಗೆ ಹೋಗ್ತೀವಿ ಅಲ್ಲಿಂದ ಬನವಾಸಿಯಿಂದ.
ಈಗ ನಾವು ಬನವಾಸಿಗೆ ಬಂದಿದ್ದೀವಿ. ದೇವಸ್ಥಾನ ತುಂಬ ಹಳೇದಾದರೂ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಬಂದಿರೋದು ಬನವಾಸಿಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗೆ ಹೋಗೋಣ ಈಗ.
ನೋಡಿ, ಆಗಿನ ಕಾಲದಲ್ಲಿ ಕೆತ್ತನೆ ಮಾಡಿರೋದು ಎಷ್ಟು ಚೆನ್ನಾಗಿ ಕಲ್ಲುಗಳನ್ನ ಈ ಥರ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ದರ್ಶನ ಮುಗೀತು, ಈಗ ಹೊರಗೆ ಹೋಗ್ತಾ ಇದ್ದೀವಿ. ನೋಡಿದ್ರಲ್ವಾ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಾನೇ ಲಾಸ್ಟ್ ಆ್ಯಕ್ಚುಲಿ. ನಮ್ಮ ಮನೆಯಲ್ಲಿ ಎಲ್ಲರೂ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಆಗಲೇ ನೋಡಿ ಗುಂಪು ಕಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ ಆಗಲೇ ಹೊರಗೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ರೀಸೆಂಟಾಗಿ ಜಾತ್ರೆ ಮುಗ್ದಿದೆ ಈಗ, ಹಂಗಾಗಿ ತುಂಬ ಜನ ಬಂದಿದ್ರು. ನಾವು ಮಧ್ಯಾಹ್ನ ಬಂದಿರೋದ್ರಿಂದ ಸ್ವಲ್ಪ ರಶ್ ಕಮ್ಮಿ ಇದೆ. ಹೋಗಿ ಬಂದ್ರಾ? ಬಿಸಿಲು ನೋಡಿ ಹೆಂಗಿದೆ, ಕಾಲೆಂತೂ ಸುಟ್ಟು ಬಿಡ್ತಿದ್ದಾವೆ. ಬಾ ಬೇಗ ಬಾ. ನೋಡಿ ತೇರು.
ಎಷ್ಟು ದೊಡ್ಡ ಸುಡ್ತಿದ್ಯಾ ಅಕ್ಕ?
ದೇವಸ್ಥಾನದೊಳಗೆ ಹೋಗಿ ದರ್ಶನ ಮುಗಿಸ್ಕೊಂಡ್ ಬರೋಷ್ಟರಲ್ಲಿ ನಮ್ಮ ಅಕ್ಕ ತೇರ್ ಹತ್ಬಿಟ್ಟಿದ್ದಾರೆ ಮೇಲೆ. ಹೋಗು ಅಕ್ಕ, ಆಯ್ ಮಾಡೊಂದು. ನೋಡಿ, ಫುಲ್ ತೇರ್ ಮೇಲೆ ಹತ್ಬಿಟ್ಟಿದ್ದಾರೆ. ನಮ್ಮ ಅಕ್ಕ ತೇರ್ ಮೇಲೆ ಹೋಗಿರೋದು ನೋಡಿ, ನನ್ನ ಮಗನೂ ಹೋಗಿದ್ದಾನೆ. ಆಯ್ ಮಾಡಕ್ಕ. ಹುಷಾರು ಬಾ, ಸಾಕ್ ಬಾ ಕೆಳಗೆ ಹಾಕೋಲ್. ಟೈಮು 1 ಗಂಟೆ ಆಗಿದೆ. ಈಗ ಶಿರ್ಸಿಗೆ ಬಂದಿದ್ದೀವಿ, ಬರೀ ಕಾಲಲ್ಲಿ ಹೋಗ್ತಾ ಇದ್ದೀವಿ. ಕಾಲ್ಗಳು ಸುಟ್ಟೋಗ್ಬಿಡ್ತದವೆ. ಅಮ್ಮನವ್ರ ದರ್ಶನ ಮಾಡೋಣ ಅಂತೇಳಿ ಬಂದಿದ್ದೀವಿ.
ನೀವು ಮುಂದಕ್ಕೆ ಹೋಗ್ತಿರೋದು ನಮ್ಗೇನು ಗೊತ್ತು?
2 ವರ್ಷ ಆದಮೇಲೆ ಮತ್ತೆ ಅಮ್ಮನವ್ರ ದರ್ಶನ ಪಡೆಯಕ್ಕೆ ಬಂದಿದ್ದೀವಿ. ಅದು ಮಧ್ಯಾಹ್ನ ಉರಿ ಬಿಸಿಲಲ್ಲಿ. ಫ್ಯಾಮಿಲಿ ಸಮೇತ ಬಂದಿದ್ದೀವಿ.
ಬೆಳಗ್ಗೆ 4:30ಗೆ ಬಿಟ್ಟಿರೋದು ಮನೆನ. ನೋಡಿ, 1 ಗಂಟೆ ಬಂದು ತಲುಪಿದೀವಿ. ಅಂದರೆ ಸ್ವಲ್ಪ ಅಲ್ಲಿ ಅಲ್ಲಿ ದೇವಸ್ಥಾನಗಳನ್ನೆಲ್ಲ ನೋಡ್ಕೊ ಬಂದ್ವಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಬೇಗನೆ ಬರ್ತಾ ಇದ್ವಿ.
ಫುಲ್ ಫ್ಯಾಮಿಲಿ ಬಂದಿದ್ದೀವಿ.
ನೋಡಿ, ಅಮ್ಮನವರಿಗೆ ಅಂತೇಳಿ ಮುಡುಪು ಕಟ್ಟಿದ್ದೆ. ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಲ್ಲ, ಮುಡುಪು ಒಪ್ಪಿಸ್ತಾ ಇದ್ದೀನಿ ಅಮ್ಮನವರಿಗೆ. ಮುಡುಪೆಲ್ಲ ಒಪ್ಸಿದ್ವಿ, ದರ್ಶನ ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ಕೈಗೆ ಕೂತಾರೆ, ನಾವೊಂದು ಸ್ವಲ್ಪ ಬರೋದು ಲೇಟ್ ಆಯಿತು ಅಂತೇಳಿ. ಇಲ್ಲಿ ಕೋಣ ಇದೆ. ದರ್ಶನ ಎಲ್ಲ ಮುಗೀತು. ಈಗ ಅನ್ನಪ್ರಸಾದ ತಗೊಳ್ಳೋಣ ಅಂತೇಳಿ ಬಂದಿದ್ದೀವಿ. ತುಂಬ ರಶ್ ಇದೆ ಅಂತ ಹೇಳಿದ್ರು ನಮ್ಮ ಅಕ್ಕ, ಕ್ಯೂನಲ್ಲಿ ನಿಲ್ಬೇಕಂತೆ. ಕೈ ತೊಳ್ಕೊಂಡು ಹೋಗೋಣ ಈಗ ಊಟ ಮಾಡೋಕ್ಕೆ. ನಾವು ಪ್ರತಿ ಬಾರಿ ದೇವಸ್ಥಾನಕ್ಕೆ ಬಂದಾಗಲೂ ಪ್ರಸಾದ ಸಿಗ್ತಾ ಇರಲಿಲ್ಲ, ಯಾಕಂದರೆ ತುಂಬ ಲೇಟಾಗಿ ಬರ್ತಾ ಇದ್ವಿ. ಒಂದು ನಾವು ಬರೋಷ್ಟೊತ್ತಿಗೆ ಸಂಜೆ ಆಗ್ಬಿಡೋದು, ಅಷ್ಟೊತ್ತಿನಲ್ಲಿ ಇರ್ತಾ ಇರಲಿಲ್ಲ. ಇದೇ ಫಸ್ಟ್ ಇಷ್ಟು ಬೇಗ ಬಂದಿರೋದು ನಾವು, ಹಂಗಾಗಿ ಪ್ರಸಾದ ಸಿಗ್ತಾ ಇದೆ.
ನಾನು ಸಿರ್ಸಿ ಒಳಗಿದ್ದೆ ಅಂದೆ.
ಸಾರ್ ಆಗ್ತಾ ಇದ್ದಾರೆ ನೋಡಿ. ನಮ್ದ ಹೊಸಪೇಟೆ, ಹೊಸಪೇಟೆ. ಊಟ ಹಾಕದ್ದು ವಿಡಿಯೋ ಮಾಡ್ತಿದಾರೆ ಅಂತ ಹೇಳಿ ಹಾಕ್ತಿದಾರೆ ಅವರು. ಇವ್ರಿನ್ನೂ ಬಂದಿಲ್ಲಲ್ಲ.
ಶಿರಸಿಯಿಂದ ಯಾಣ ಹತ್ರ ಆಗುತ್ತೆ ಅಂತ ಹೇಳಿ ನಾವು ಯಾಣಗೆ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ಕೊನೆ ಕ್ಷಣದಲ್ಲಿ ಪ್ಲ್ಯಾನ್ನ ಚೇಂಜ್ ಮಾಡಿಕೊಂಡು ನಾವೀಗ
ಕೊನೆ ಕ್ಷಣದಲ್ಲಿ ನಾವು ಪ್ಲಾನ್ನ ಚೇಂಜ್ ಮಾಡ್ಕೊಂಡಿದ್ದೀವಿ. ವಿಭೂತಿ ಜಲಪಾತಕ್ಕೆ ಬಂದಿದ್ದೀವಿ. ಫಾಲ್ಸ್ನ ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಫುಲ್ ಎಕ್ಸೈಟ್ ಆಗಿದ್ದೀವಿ ಎಲ್ಲರೂ ಫಾಲ್ಸ್ ನೋಡೋದಕ್ಕೆ. ಕಾಡು ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟು ಟಿಕೆಟು? ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಮಾತ್ರ. ಹಾಂ, ಟಿಕೆಟ್ ತಗೊಂತಿದ್ದಾರೆ ಕೌಂಟ್ರಲ್ಲಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಫಾಲ್ಸ್ ರೀಚ್ ಆಗ್ತಾ ಇದ್ದೀವಿ.
ಅತ್ತೆ.
ಚೆನ್ನಾಗಿದ್ಯಾ?
ಏ, ಆಯ್ ಮಾಡ್ರಿ ಎಲ್ರು. ಅಯ್ಯೋ, ಹ್ಞೂ, ಎರಡು ವಿಕೆಟ್ ಡಮ್ ಆಗ್ಬಿಟ್ಟಿದೆ ಆಗ್ಲೇ, ಇನ್ನು ಫಾಲ್ಸ್ ಬರಕ್ ಮುಂಚೆನೆ.
ಖರ್ಜೂರ ಗಿಡ ಏನಮ್ಮ ಇದು? ಅಜ್ಜಿ ಸೀರೆ ಹೊತ್ಕೊಂಡ.
ಈ ವಿಕೆಟ್ ಪಾಪ ನಿಧಾನಕ್ಕೆ ಹೋಗ್ತಿದ್ದಾರೆ, ಏನಾಗುತ್ತೋ ಗೊತ್ತಿಲ್ಲ. ನೀರಿನ ಸೌಂಡ್ ಬರ್ತಾ ಇದೆ, ಎಲ್ಲಿದೆ ಅಂತ ಕಾಣಿಸ್ತಾನೆ ಇಲ್ಲ. ಬಾ, ನೋಡು ಎಷ್ಟು ಚೆನ್ನಾಗೈತಲ್ಲ, ಸಕ್ಕದಾಗೈತೆ ಪ್ಲೇಸ್. ಸೀದಾ ಪಾತಾಳಕ್ಕೋತ್ ಫೋನು.
ಈ ಮರ ನೋಡಿ ಎಷ್ಟು ಉದ್ದ ಐತಿ, ಮರಗಳು ಭಾಳ ಉದ್ದ ಇದಾವ ಇದ್ರ.
ನಮ್ಮ ಹುಡ್ಗ ಕಾಡಲ್ಲಿ ಧ್ಯಾನ ಮಾಡ್ತಾ ಇದ್ದಾನೆ. ಪಾಪ ಅವ್ರ ಹುಡುಗಿಗೋಸ್ಕರ ದೇವ್ರ ಹತ್ರ ಬೇಡ್ಕೊಳ್ತಿದ್ದಾನೆ.
ಗಂಗಮ್ಮ ತಗ ನೀರ್ ಬೀಳತ್ತಲ್ಲಿ ಬೇಡ್ಕೆನ ಕಚ್ಚನ.
ಬರ್ತಿರ್ತ ಚ ಮಳೆಗಾಲ ಹತ್ರ ಬಂದ್ವಿ, ಫಾಲ್ಸ್ ಹತ್ರ. ಓಹೋಯ್! ಓ, ಅಂತೂ ಫಾಲ್ಸ್ ಹತ್ರ ಬಂದ್ವಿ. ಎಲ್ಲರೂ ಫುಲ್ ಎಕ್ಸಾಕ್ಟ್ ಆಗಿದ್ರು, ಈಗ ಫುಲ್ ಜೋಶ್ ಆಗಿದ್ದಾರೆ. ಏ ಹೇ ಏ ಸೂಪರ್, ಏ ಸೂಪರ್.
ಅಲ್ಲಿ ಹಗ್ಗ ಕಟ್ಟಿದಾರೆ, ಅಲ್ಲಿಗೆ ಹೋಗ್ಬೋದಿತ್ತು. ಅಲ್ಲ, ಅಲ್ಲಿಗೆ ಹೋಗ್ಬೋದಿತ್ತು, ಹಗ್ಗ ಕಟ್ಟಿದಾರೆ ಅಷ್ಟೇ.
ಅಲ್ಲಿ ಯಾರೋ ಇಬ್ರು, ಹಾ ಹಾ ಹೋಗ್ಯಾರಲ್ಲ, ಅಲ್ಲಿ ಹೋಗಿದಾರ ನೋಡಲ್ಲಿ.
ಅಲ್ಲ, ಹೋಗ್ಬೋದು.
ಹಾ,
ಹುಡುಗರು ಕರ್ಕೊಂಡು ಹೆಂಗ್ ಹೋಗೋದು ಅಲ್ಲಿಗೆ?
ನೋಡಿ ಎಷ್ಟು ಚೆನ್ನಾಗಿದೆ ಫಾಲ್ಸ್,
ವಿಭೂತಿ ಫಾಲ್ಸ್.
ವಿಭೂತಿ ಫಾಲ್ಸ್.
ನೋಡು, ಅಲ್ಲಿ ಮಾತ್ರ ನೀ ಕಂಡ್ರೆ ಅక్కడ ಮುಂದೆ ಎಲ್ಲಿ ಬರ್ತೀವಿ ಗೊತ್ತಾಗಂಗಿಲ್ಲ ನೋಡು.
ಹೌದು, ಎಲ್ಲಿಂದ ಬರ್ತೈತೇನೋ ನೀರು.
ಅಲ್ಲಿ ಸೈಡಾಗಿಂದ ಬರ್ತೀವಿ.
ಹಣ ಬದಲಾಗಿ ನಾವು ವಿಭೂತಿ ಫಾಲ್ಸ್ಗೆ ಹೋಗಿ ಅಲ್ಲಿ ನೀರಲ್ಲೆಲ್ಲ ಆಟಾಡಿ ಮಕ್ಕಳ ಜೊತೆ ಎಂಜಾಯ್ ಮಾಡಿಬಿಟ್ಟು ನೆಕ್ಸ್ಟ್ ನಮ್ಮ ಮುಂದಿನ ಪ್ರಯಾಣ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಸೊ ವಿಡಿಯೋ ಲೆಂತ್ ಆಗಬಾರ್ದು ಅಂತೇಳಿ ನಾನು ಇದನ್ನು ಪಾರ್ಟ್ 1 ಪಾರ್ಟ್ 2 ಆಗಿ ಮಾಡ್ತಾ ಇದ್ದೀನಿ. ನಾವೀಗ ಮುಂದೆ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲೇ ಸ್ಟೇ ಮಾಡೋ ಪ್ಲಾನ್ ಇದೆ. ಸೊ ವಿಡಿಯೋ ಇನ್ನೂ ಹಂಗೆ ಕಂಟಿನ್ಯೂ ಆಗುತ್ತೆ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಿಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, thank you.